ಮಹಾತ್ಮ ಗಾಂಧೀಜಿಯ ಅತಿ ಆತ್ಮೀಯ ಬಳಗದಲ್ಲಿ ಒಬ್ಬರಾಗಿ ಗುರುತಿಸ್ಕೊತಾರೆ. ಡೆಲಿವರಿ ಸಮಯದಲ್ಲಿ ನೆಹರು ಆಕೆ ಜೊತೆಗಿರಲ್ಲ. 1.5 ವರ್ಷದ ನಂತರ ನೆಹರು ತನ್ನ ಮಗಳನ್ನು ಮೊದಲನೇ ಸಾರಿ ನೋಡ್ತಾರೆ. ಹಲವಾರು ಮಾನದಂಡಗಳನ್ನಿಟ್ಟುಕೊಂಡು ಗಾಂಧೀಜಿ ನೆಹರು ಅವ್ರನ್ನ ದೇಶದ ಮೊದಲನೇ ಪ್ರಧಾನಮಂತ್ರಿಯಾಗಿ ಮಾಡ್ತಾರೆ. ಮೊದಲ ಪ್ರಧಾನಿಯಾದಂಥ ನೆಹರುಗೆ ಇಲ್ಲೇನು ಆಡಳಿತ ಸುಲಲಿತವಾಗಿರಲಿಲ್ಲ. ನಮ್ಮ ಭಾರತದ ಮೊದಲ ಪ್ರಧಾನಮಂತ್ರಿ ನೆಹರು ಅಂತಲೇ ಹೇಳುವಂಥ ಒಂದು ಇತಿಹಾಸನ ಅವರು ನಮ್ಮಲ್ಲಿ ಬಿಟ್ಟೋಗಿದ್ದಾರೆ. ಒಂದು ಕನಸು ಛಿದ್ರವಾಯಿತು, ಒಂದು ಹಾಡು ಮೌನವಾಯಿತು, ಒಂದು ಜ್ವಾಲೆಯು ಅನಂತದಲ್ಲಿ ಲೀನವಾಗಿದೆ.